ಏನೋ ಹೋರಾಟದಾಗ ಭಾಗವಹಿಸಿದ್ದು, ಅದನ್ನು ನಾನು ಒಬ್ಬನೇ ನಿರ್ಣಯ ತಗೊಂಡಿರ್ತಕ್ಕಂಥಲ್ಲ. 300 ರೂಪಾಯಿ ಸಾವಿರಾರು ಜನ ಕಬ್ಬು ಬೆಳೆಗಾರ ಕೂಡಿ ತೀರ್ಮಾನನ ನನಗೆ ಹೇಳಿದ್ರು. 3200 ರೂಪಾಯಿ ಕಾರ್ಖಾನೆಯವ್ರನ್ನ ಬಂದು ನಿಂತಾರು, ಅವ್ರು 1 ರೂಪಾಯಿ ಕೊಡೋದಿಲ್ಲ ನಾನು ಅಂತಂದರೆ ಇವತ್ತು ಸರ್ಕಾರ ಮೇಲೆ ಯಾವಾಗ ಒತ್ತಾಯ ಹಾಕಿದ್ರು, ಗೌರ್ಮೆಂಟ್ ಹೋಗ್ತಕ್ಕಂಥ ತೆರಿಗೆ ಹಣದಾಗ ತಾವು 1,000 ರೂಪಾಯಿ ಕೊಡಬೇಕು, ಕೇಂದ್ರ ಸರ್ಕಾರ 1,000 ಕೊಡಬೇಕು ಅನ್ನೋ ಅಂತ ಒತ್ತಾಯನ ಮಾಡಿದ್ರು. ಒತ್ತಾಯನ ಮಾಡಿದ ಸಂದರ್ಭದಾಗ ಇವತ್ತು ಅದು ಮುಖ್ಯಮಂತ್ರಿಯವ್ರ ಜೊತೆ ಹೋಗಿ ಮುಖ್ಯಮಂತ್ರಿಯವರ ಕಾರ್ಖಾನೆಯವರ ಇನ್ನು 50 ರೂಪಾಯಿ ಜಾಸ್ತಿ ಕೊಡಬೇಕು, ಸರ್ಕಾರ 50 ರೂಪಾಯಿ ಕೊಡ್ತು ಅಂತೇಳಿ ಅದು 300 ರೂಪಾಯಿ ಅದು ನಮ್ಮ ಕಬ್ಬು ಬೆಳೆಗಾರರ ತೀರ್ಮಾನವನ್ನು ನನ್ನ ಮುಖ್ಯಮಂತ್ರಿಯವರ ಕೇಳಿದ್ರು. ಕೇಳಿದಾಗ ನಾನು ಗಟ್ಟಿವಾಗಿ ಹೇಳಿದೆ ಮುಖ್ಯಮಂತ್ರಿ ಅವರಿಗೆ, 3300 ರೂಪಾಯಿ ಒಳಗೆ 1 ರೂಪಾಯಿ ಕೂಡ ಕಡಿಮೆ ಆಗಂಗಿಲ್ಲ. ಕಡಿಮೆ ಆತಪ್ಪ ಅಂತಂದ್ರೆ ನನ್ನ ರೈತ ದೇವರುಗಳು ನಮ್ಮನ್ನ ತೆಗ್ಗ ತೆಗೆದು, ಶಶಿಕಾಂತ್ ಗುರೂಜಿಯವರು ನಮ್ಮ ತೆಗ್ಗ ತೆಗೆದು ಮ್ಯಾಲೆ ಹೋಗೋತಕ್ಕಂಥ ಸಂದರ್ಭ ಐತಿ. ನಾವು ಅದಕ್ಕೆ ಎಂದೂ ಕಮಿಟ್ಮೆಂಟ್ ಇಲ್ಲ, ಅಷ್ಟು ಆಗಲೇಬೇಕಂತೇಳಿ ಒತ್ತಾಯನ ಮಾಡಿ ಸಂದರ್ಭದಾಗ ಅವಾಗ ಮುಖ್ಯಮಂತ್ರಿಯವರು ಅದನ್ನು ಗಟ್ಟಿ ನಿರ್ಧಾರ ತಗೊಂಡು ಘೋಷಣೆ ಮಾಡುವಂಥದ್ದು ಕೂಡ ಆಯ್ತು. ಅದೆಲ್ಲ ತಮ್ಮ ಇಡೀ ಜನಾಂದೋಲನ ಇಡೀ ರಾಜ್ಯದ ರೈತರೆಲ್ಲ ನೋಡಿದ್ರಿ. 5-6 ವರ್ಷದಿಂದ 1 ರೂಪಾಯಿ ಕೂಡ ಹೆಚ್ಚು ಕೊಟ್ಟಿರ್ಕಿಲ್ಲ ಕಾರ್ಖಾನೆಯವರು. ನಾವೇನಾರ ಹೋರಾಟಗಾರ ತಪ್ಪು ಮಾಡ್ಬೇಕಾಗಿತ್ತಂದ್ರೆ 3,000 ರೂಪಾಯಿ ಅಷ್ಟೇ ಉಳಿದಿತ್ತು. 3,300 ರೂಪಾಯಿ ಹೆಂಗೆ ಸಿಗಲಿಕ್ಕೆ ಇವತ್ತು ನಾವು ಶಶಿಕಾಂತ್ ಗುರೂಜಿ ಅವರು ತಪ್ಪು ಮಾಡಿದ್ದು. ಇವತ್ತು ಯಾರ್ಯಾರು ಹಲವಾರು ಆರೋಪಗಳು ಮಾಡ್ತಿರ್ತಾರೆ, ಮಾಡಲಿ, ಅದೇ ನಮಗೆ ತೊಂದರೆ ಇಲ್ಲ. ಆದರೂ ಕೂಡ ಆರೋಪಗಳು ಮಾಡೋರ ಅಭ್ಯಾಸ ಮಾಡಬೇಕು. ಇವತ್ತು 3,300 ರೂಪಾಯಿ ಹೆಚ್ಚಾತ್ಲ ನಮ್ಗೆ ರೈತರಿಗೆ ಅಂತೇಳಿ ರಾಜ್ಯದ ರೈತರು ಒಪ್ಕೊಂಡಾರ. ಇವತ್ತು ಮುಧೋಳ ಭಾಗದಾಗ ಕೂಡ ನಾವೆಲ್ಲ ಹೋರಾಟನ ನಾವು ಗಡದಣ್ಣವ್ರ ಕೈಯಾಗ ಶಿಷ್ಯರದು, ನಾವು ಅವ್ರ ಕೈಯಾಗೆಲ್ಲ ನಾವು ಸೇವಾ ಮಾಡಿದವ್ರು ಅವ್ರದ್ದು. ಯಾಕಂದ್ರೆ ಅಂಥವ್ರು ಗರಡಿ ಮನೆ ಹೋಗಿ ನಾವೆಲ್ಲ ಬೆಳೆದವ್ರು ಅದೀವಿ. ಇವತ್ತು ಮುಧೋಳ ಭಾಗದಲ್ಲಿ ಕೂಡ ಇವತ್ತು ನಾವೇನು ಬೆಳಗಾವಿ ಜಿಲ್ಲೆಯೊಳಗೆ 3,300 ರೂಪಾಯಿ ಸಿಗತೈತಿ. ಉಗಾರದವ್ರು ಕಿರಿಕಿರಿ ಮಾಡತ್ತೀರ, ಅದನ್ನೊಳಗೆ ಗಲಾಟೆ ಮಾಡಿ ಮತ್ತೆ 3,300 ರೂಪಾಯಿ ಘೋಷಣೆ ಮಾಡಿದ್ವು. ನಿನ್ನೆ ಕೂಡ ನಾವೆಲ್ಲ ಸಮೀರ್ವಾಡಿ ಕಾರ್ಖಾನೆ ಅವ್ರ ಮೇಲೆ ಒತ್ತಾಯವನ್ನು ತಂದು ಹಲವಾರು ಮುಖಂಡರು ಅಲ್ಲಿ ಕಬ್ಬು ಬೆಳೆಗಾರರು ಮುಖಂಡರು ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಜಡಿಪಿ ಅವರು, ಕಾಣಗೌಡರು, ಮಲ್ಲಪ್ಪನ ಅಂಗಡಿ, ಶಿರ್ಸೈಲ್ ಅಂಗಡಿ, ಆ ಕಡೆ ಭಾಗದಲ್ಲಿ ಇರ್ತಕ್ಕಂಥ ಹಲವಾರೆಲ್ಲ ಮುಖಂಡರು, ದೊಡ್ಡ ದೊಡ್ಡ ಕತ್ತಿಯವರ ಎಲ್ಲರೂ ಸಾವಿರಾರು ಡವಳೇಶ್ವರ ಹಿರಿಯರ ನಮ್ಮ ಡವಳೇಶ್ವರ ಅವರ ಇವತ್ತೆಲ್ಲರೂ ಕೂಡ ಕಮ್ಮಣ್ಣ ಗದಾಡಿ ಹೀಗೆ ಹಲವಾರು ಮುಖಂಡರು, ಯಾಕಂದ್ರೆ ಎಲ್ಲರ ಹೆಸರು ಹೇಳೋಕ್ಕಾಗೋದಿಲ್ಲ, ಹಲವಾರು ಮುಖಂಡರೆಲ್ಲ ಕೂಡಿ ಒತ್ತಾಯ ಮಾಡಿ ನಿನ್ನೆ ನೀವು ಕೂಡ 3,300 ಬೋರ್ಡ್ ಹಚ್ಚಲೇಬೇಕು, 3,300 ಬೋರ್ಡ್ ಹಚ್ಚಿ ಕಾರ್ಖಾನೆ ಚಾಲೂ ಮಾಡಬೇಕು ಸಾಹೇಬ್ರ, ಹಂಗೆಂದೂ ಸಾಧ್ಯ ಇಲ್ಲ ಅನ್ನುವಂಥದ್ದು ಕಾರ್ಖಾನೆ ಮೇಲೆ ಒತ್ತಾಯ ಇದೆ ಅಂತಂದು ಕೂಡ ನಿನ್ನೆ ಅವ್ರು 4, 5, 6 ಗಂಟೆಗೆ ಆ ಬೋರ್ಡ್ ಕೂಡ ಹಚ್ಚಾರ. ನಾವು ಕೂಡ ಅವ್ರದ್ದು ರಿಕವರಿ ಪ್ರಕಾರ 3,700 ರೂಪಾಯಿ ಐತಿ. 3,700 ರೂಪಾಯಿ 750ರೊಳಗೆ 800, 900 HNT cut ಮಾಡಿ ಅವ್ರು 2900 ಕೊಡೋದಕ್ಕೈತಿ. ಅದಕ್ಕೆ ದಯವಿಟ್ಟು ಯಾರೂ ಕನ್ಫ್ಯೂಸ್ ಆಗಬೇಡ್ರಿ. FRPಯನ್ನು ನಾವು ಯಾರೂ ಕೂಡ ಒಪ್ಪಿಲ್ಲ. FRP ಹೊರತುಪಡಿಸೇ ಇವತ್ತಿದು ಕಬ್ಬು ಬೆಳೆಗಾರ ಬಿಲ್ಲ ಇವತ್ತು 3,300 ರೂಪಾಯಿ ಕೊಡಕತ್ತಾರ. ಅದು FRP ಅಲ್ಲ, FRP ಹೊರತುಪಡಿಸಿ ಏನ ಬೆಳಗಾವಿಯೊಳಗೆ FRP ಹೊರತುಪಡಿಸಿ ರೊಕ್ಕ ತಗೋತು, ಅದು ಕೂಡ ಬಾಗಲಕೋಟೆ ಎಲ್ಲ ಕಾರ್ಖಾನೆಯವರಿಗೂ ಅನ್ವಯ ಆಕತಿ, ಬಿಜಾಪುರದಾಗ ಕೂಡ ಅನ್ವಯ ಆಕತಿ, ಇವತ್ತು ಕಾರವಾರ ಜಿಲ್ಲೆಯೊಳಗೆ ಕೂಡ ಅನ್ವಯ ಆಕತಿ, ಎಲ್ಲ ಭಾಗದಾಗೂ ಅನ್ವಯ ಆಕತಿ.